ಹೋರಾಟಕ್ಕೆ, ಮಹಾಶಕ್ತಿ ಮಹಿಳಾ ಹೋರಾಟಕ್ಕೆ, ಭಾರತೀಯ ಸೇವಾ ಸಮಿತಿಗೆ, ಭಾರತೀಯ ಸೇವಾ ಸಮಿತಿಗೆ.
ಹಿಂದೂ ಮಹಾಗಣಪತಿ ಸಭೆಯ ವೇದಿಕೆಯಲ್ಲಿ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಬಿಜಾಪುರ ಶಾಸಕರು ದಲಿತ ಮಹಿಳೆಯರ ಕುರಿತು ಅವಹೇಳನಕಾರಿ ಮಾತನಾಡಿರುವ ಇವರ ಮೇಲೆ ಜಾತಿ ನಿಂದನ ಪ್ರಕರಣ ಹಾಗೂ ಡಾಕ್ಟರ್ ಶಿವರಾಜ್ ಪಾಟೀಲ್ ಶಾಸಕರು ಖಡ್ಗ ಪ್ರದರ್ಶಿಸುವುದಕ್ಕೆ ಇವರ ಮೇಲೆ ಪ್ರಕರಣ ದಾಖಲು ಮಾಡಿ ರಾಜ್ಯದಿಂದ ಗಡಿಪಾರು ಮಾಡಲು ಒತ್ತಾಯ. ಈ ಮೇಲ್ಕಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ BSS ಸಂಘಟನೆ ಒಕ್ಕೂಟ ರಾಯಚೂರು ಇದ್ದು ತಮ್ಮಲ್ಲಿ ಒತ್ತಾಯಿಸುವುದೇನೆಂದರೆ, ದಿನಾಂಕ 16/9/2026ರಂದು ರಾಯಚೂರು ನಗರದ ಮಹಾಬಲೇಶ್ವರ ವೃತ್ತದಲ್ಲಿ ಹಿಂದೂ ಮಹಾಗಣಪತಿ ಸಮಿತಿಯವರು ಆಯೋಜಿಸಿದ ಕಾರ್ಯಕ್ರಮಕ್ಕೆ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಮಾತನಾಡಬೇಕಾದರೆ ಹಿಂದೂ ದೇವತೆಗಳ ಬಗ್ಗೆ ಮತ್ತು ದೇವರ ಬಗ್ಗೆ ಮಾತನಾಡುವಾಗ ಮೈಸೂರು ಚಾಮುಂಡೇಶ್ವರ ದೇವಸ್ಥಾನಕ್ಕೆ ಶ್ರೀಮತಿ ಬಾನು ಮುಷ್ತಾಕ್ ಅವರು ಆಗಮಿಸುವ ಕುರಿತು ಆಕ್ಷೇಪಣೆ ವ್ಯಕ್ತಪಡಿಸುವ ಕುರಿತು ಮಾತನಾಡಲು ಹೋಗಿ ಅನ್ಯ ಧರ್ಮೀಯ ಮಹಿಳೆಯರು ಆಗಮಿಸಬಾರದು ಹಾಗೂ ಚಾಮುಂಡೇಶ್ವರ ದೇವತೆಗೆ ಒಬ್ಬ ಸಾಮಾನ್ಯ ದಲಿತ ಮಹಿಳೆಯು ಸಹ ಹೂವು ಹಾಕುವಂತಿಲ್ಲವೆಂದು ಅವಹೇಳನಕಾರಿ ಮಾತನಾಡಿದ್ದಾರೆ. ಅಂದರೆ ಮನುಷ್ಯರಲ್ಲಿ ಜಾತಿ ಭೇದ ಹುಡುಕುವಂಥ ಇಂಥ ರಾಜಕೀಯ ನಾಯಕರು ಈ ಇರುವವರೆಗೆ ಡಾಕ್ಟರ್ BR Ambedkar ಅವರ ಸಮಾನತೆಯನ್ನು ಜಾರಿಗೆ ತರಲು ಸಾಧ್ಯವೇ? ಇಂತಹ ಲಜ್ಜೆಗೆಟ್ಟ ನಾಯಕರು ಮನುಷ್ಯರಲ್ಲಿ ಜಾತಿ ಭೇದ ಭಾವ ಮಾಡುವಂತಹ ರಾಜಕಾರಣಿಗಳಿಗೆ ಚುನಾವಣೆಯಲ್ಲಿ ಜನರು ತಕ್ಕ ಪಾಠ ಕಲಿಸಬೇಕು. ಹಾಗೂ ಡಾಕ್ಟರ್ ಶಿವರಾಜ್ ಪಾಟೀಲ್ ಶಾಸಕರು ರಾಯಚೂರು ಇವರ ಸಾರ್ವಜನಿಕ ಶೋಭಾಯಾತ್ರೆಯಲ್ಲಿ ಕೈಯಲ್ಲಿ ಖಡ್ಗ ಹಿಡಿದು ಪ್ರದರ್ಶಿಸಿದರು. ಯಾವುದೇ ಅಗತ್ಯತೆ ಇಲ್ಲದೆ ಸಾರ್ವಜನಿಕ ಸಭೆಯಲ್ಲಿ ಖಡ್ಗ ಪ್ರದರ್ಶಿಸಿ ಜನರ ಪ್ರಚೋದನಕಾರಿಯಾಗಿ ಪ್ರೋತ್ಸಾಹಿಸದಂತಾಗಿದೆ. ಕೂಡಲೇ ಇವರ ಮೇಲೆಯೂ ಪ್ರಕರಣ ದಾಖಲಿಸಬೇಕು. ಈ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಡಿಯಲ್ಲಿ 4 ಬಾರಿ ಶಾಸಕರಾಗಿದ್ದು ಯಾವ ಸಂವಿಧಾನದಡಿಯಲ್ಲಿ ಅಧಿಕಾರ ಅನುಭವಿಸುತ್ತೀರಿ ಎಂಬುದನ್ನು ಅರಿತುಕೊಳ್ಳಬೇಕು. ತನ್ನ ಕ್ಷೇತ್ರದಲ್ಲಿ ದಲಿತ ಮಹಿಳೆಯರು ಮತದಾನ ಮಾಡಿಲ್ಲವೇ? ಆದ್ದರಿಂದ ಇಡೀ ರಾಜ್ಯದ ದಲಿತರ ಮಹಿಳೆಯರಿಗೆ ಕ್ಷಮೆ ಕೇಳಬೇಕು. ಒಂದು ವೇಳೆ ಇದೇ ಚಾಳಿಯನ್ನು ಮುಂದುವರಿಸಿದ್ದಲ್ಲಿ ಇಡೀ ರಾಜ್ಯಾದ್ಯಂತ ದಲಿತ ಸಂಘಟನೆಗಳಿಂದ ಪ್ರತಿಭಟನೆ ಮಾಡಲಾಗುತ್ತದೆ ಎಂದು ನಮ್ಮ ಸಂಘಟನೆ ಒಕ್ಕೂಟದಿಂದ ಆಗ್ರಹಿಸುತ್ತೇವೆ.
ಭಾರತೀಯ ಸೇವಾ ಸಮಿತಿ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಕೊಡುವುದೇನೆಂದರೆ, ಈ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಡಿಯಲ್ಲಿ 4 ಬಾರಿ ಶಾಸಕರಾಗಿರ್ತಕ್ಕಂಥ ಅವಿವೇಕಿ ಯತ್ನಾಳ್ ಅವರು ದಿನಾಂಕ 16 ತಾರೀಕು ರಾಯಚೂರಿನಲ್ಲಿ ಹಿಂದೂ ಗಣಪ ಒಂದು ಕಾರ್ಯಕ್ರಮದಲ್ಲಿ ಬಂದಾಗ ಚಾಮುಂಡೇಶ್ವರಿಗೆ ದಲಿತ ಮಹಿಳೆ ಕೂಡ ಪುಷ್ಪಾಚರಣೆ ಮಾಡಂಗಿಲ್ಲ ಅಂತೇಳಿ ಬಹಿರಂಗವಾಗಿ ಹೇಳಿಕೆ ಹೇಳಿರುವುದು ಖಂಡನೀಯ. ಯಾಕಪ್ಪ ಅಂತಂದ್ರೆ ಈ ದೇಶದಲ್ಲಿ ಎಲ್ಲರೂ ಸಮಾನತೆ ಬಯಸುವಂತ ಒಂದು ಸಂವಿಧಾನ, ಅಂಥದ್ರಲ್ಲಿ ಏನಪ್ಪ ಅಂತಂದ್ರೆ ದಲಿತರನ್ನು ಕೇವಲವಾಗಿ ಮಾತನಾಡಿರುವ ಯತ್ನಾಳ್ ಅವರನ್ನು ರಾಜ್ಯದಿಂದ ಗಡಿಪಾರು ಮಾಡಬೇಕು. ಮುಂದಿನ ದಿನಗಳಲ್ಲಿ ಅವರ ಸದಸ್ಯತ್ವವನ್ನು ರದ್ದು ಮಾಡಬೇಕಂತ ನಾವು ಸಂಘಟನೆ ಮೂಲಕ ಒತ್ತಾಯಿಸ್ತೇವೆ. ಒಂದು ವೇಳೆ ಏನಾದರೂ ಸರ್ಕಾರ ನಿಷ್ಕಾಳಜಿ ವಹಿಸಿದಾದ್ರೆ ರಾಜ್ಯದಾದ್ಯಂತ ಬಸವಣ್ಣ ಪಾಟೀಲ್ ಯತ್ನಾಳ್ ಅವರ ವಿರುದ್ಧ ಉಗ್ರವಾದ ಚಳವಳಿ ಮಾಡಬೇಕಾಗ್ತದೆ. ಆದ್ರಿಂದ ಮಾನ್ಯ ರಾಜ್ಯಪಾಲರು ಅವರ ಸದಸ್ಯತ್ವವನ್ನು ರದ್ದುಪಡಿಸಿ ನಾವು ಕಾನೂನು ಅಡಿಯಲ್ಲಿ ಏನಪ್ಪ ಅಂದ್ರೆ ನಮ್ಮ ಒಂದು ಹೋರಾಟಕ್ಕೆ ಜಯ ದೊರಕಿಸಿಕೊಡ್ಬೇಕಂತ ಈ ಮೂಲಕ ಕೇಳಿಕೊಳ್ಳುತ್ತಾ, ಇವತ್ತು ಎಲ್ಲ ಮಹಿಳೆಯರು ಕೂಡ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ಏನಪ್ಪ ಅಂದ್ರೆ ಹೋರಾಟ ಮಾಡ್ತೀವಿ, ನ್ಯಾಯ ಕೇಳ್ತೀವಿ. ಅವರು ಕೂಡ ಸಂವಿಧಾನದ ಅಡಿಯಲ್ಲಿ MLA ಆಗಿ ಯಾಕೆ ಅವ್ರಿಗೆ ಏನಪ್ಪ ಅಂದ್ರೆ ದಲಿತರು ಓಟ್ ಹಾಕಿಲ್ವಾ? ಇನ್ನು ಏನಪ್ಪ ಅಂದ್ರೆ ಎಲ್ಲ ಸಮಾಜದವರು ಓಟ್ ಹಾಕಿದ್ರೆ ನೀನು ಶಾಸಕನಾಗಿದ್ದೆ, ಅದನ್ನು ಮರ್ತು ಮಾತಾಡ್ದ ಅವಿವೇಕಿ ಬಸವನಗೌಡ ಯತ್ನಾಳ್ ಅವರನ್ನು ತಕ್ಷಣ ಸದಸ್ಯತ್ವದಿಂದ ವಜಾ ಮಾಡ್ಬೇಕಂತೇಳಿ ಈ ಮೂಲಕ ನಾವು ಮನವಿ ಮಾಡಿಕೊಳ್ತಿದ್ವಿ.
ಭಾರತೀಯ ಸೇವಾ ಸಂಘಕ್ಕೆ, ಮಹಿಳಾ ಶಕ್ತಿ ಹೋರಾಟಕ್ಕೆ. ಈಗ ಈ ಒಂದು ಬಸನಗೌಡ ಯತ್ನಾಳ್ ವಿರುದ್ಧ ಮಹಿಳಾ ಹೋರಾಟಗಾರರು ಮನವಿಪತ್ರ ಸಲ್ಲಿಸ್ತಾ ಇದ್ದಾರೆ. ತಾವು ಕೊಡಮ್ಮ ಮನವಿ ಪತ್ರ.
ಹೆಣ್ಮಕ್ಳು ಒಂದು ನಾಲ್ಕು ಮಂದಿ ಬೇರೆ.
ಬರ್ರಮ್ಮ.
ಸಹಿ ಮಾಡು.
ಬರ್ರಮ್ಮ, ಕಡೆ ಹೋಗ್ರಿ, ಮುಂದಕ್ಕೆ ಬರ್ರಿ. ಹಿಡ್ಕೊರಿ. ದೂರ ಹೋಗಪ್ಪ ಶೇಖರ್. ನಮ್ಮ ಕಾಕ ನಿಂದೊಂದು ಕೊಡ್ತೇನೆ ಫೋನ್.
ಮಾತಾಡ್ರಿ.
ಮಾತಾಡ.
ಬಂಧುಗಳೇ, ಇಂದು ನಾವು ಮಹಾಶಕ್ತಿ ಮಹಿಳಾ ಸಬಲೀಕರಣ ಸಂಘಟನೆ ರಾಜ್ಯ ಸಮಿತಿ ವತಿಯಿಂದ ರಾಜ್ಯಪಾಲರಿಗೆ ಒತ್ತಾಯಿಸ್ತಾ ಇದ್ದೀವಿ. ದಲಿತ ಮಹಿಳೆಯರು ಚಾಮುಂಡೇಶ್ವರಿಗೆ ಹೂ ಹಾಕಬಾರ್ದು, ಸನಾತನ ಧರ್ಮೀಯರು ಮಾತ್ರ ಚಾಮುಂಡೇಶ್ವರಿಗೆ ಹೂ ಹಾಕಲು ಅರ್ಹರು ಅಂತಕ್ಕಂಥ ಒಂದು ಅವಹೇಳನಕಾರಿ ಹೇಳಿಕೆಯನ್ನು ನೀಡಿದಂಥ ಎಡವಟ್ಟು ಯತ್ನಾಳ್, ಎಡವಟ್ಟು ಯತ್ನಾಳ್ ಅನ್ಬೇಕು ಅವ್ರಿಗೆ. ಅಂತ ಒಂದು ಅವಹೇಳನಕಾರಿ ಹೇಳಿಕೆ ನೀಡಿ ಮಹಿಳೆಯರಲ್ಲಿ ಕೋಮುಗಲಭೆ ಸೃಷ್ಟಿಯನ್ನು ಉಂಟು ಮಾಡ್ತಕ್ಕಂಥ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಸನ್ಮಾನ್ಯ ರಾಜ್ಯಪಾಲರು, ವಿಜಯಪುರ ನಗರದ ಶಾಸಕರಾದಂಥ ಯತ್ನಾಳರು ಯಾವಾಗಲೂ ಕೂಡ ಸದಾ ಯಾವಾಗಲೂ ವಿವಾದಾತ್ಮಕ ಹೇಳಿಕೆಯನ್ನೇ ನೀಡ್ತಾ ಇರ್ತಾರೆ.
ಮೊದಲನೇ ಸಲ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಬಗ್ಗೆ ಕೂಡ ಒಂದು ಅವಹೇಳನಕಾರಿ ಹೇಳಿಕೆ ನೀಡಿದ್ರು. ಈ ಸಂದರ್ಭದಲ್ಲಿ ಚಾಮುಂಡೇಶ್ವರಿ ಮೈಸೂರಿನ ದಸರಾ ಮಾಡಬೇಕಾದ್ರೆ ದೇವಿ ಅಂತಂದ್ರೆ ರಾಜ್ಯದ ಮಹಿಳೆಯರ ಪ್ರತಿಯೊಬ್ಬರಲ್ಲೂ ಕೂಡ ಚಾಮುಂಡಿ ದೇವಿ ಇದ್ದಾಳೆ. ಇಲ್ಲಿರ್ತಕ್ಕಂಥ ಮಹಿಳೆಯರೇ ಚಾಮುಂಡಿಗಳು ಅಂತ ಒಂದು ಮನಸ್ಥಿತಿ ಇಲ್ದಂತ ಯತ್ನಾಳ್ ಅವರು ಹೂ ಹಾಕಬಾರ್ದು ದೇವಸ್ಥಾನದಲ್ಲಿ, ಅಂದ್ರೆ ಅವಕಾಶಗಳಿಲ್ಲ ದಲಿತರಿಗೆ ಅಂತಕ್ಕಂಥದ್ದನ್ನ ತಮ್ಮ ಮನೋವ್ಯಾಧಿಯನ್ನ ಇಲ್ಲಿ ಎತ್ತಿ ಎತ್ತಿ ತೋರಿಸಿದ್ದಾರೆ. ಯತ್ನಾಳ್ ಇವರು ತಮ್ಮನ್ನು ತಾವೇ ಮನುವಾದಿಗಳು, ಜಾತಿವಾದಿಗಳು, ಸಂವಿಧಾನ ವಿರೋಧಿ ಮತ್ತು ಮಹಿಳಾ ವಿರೋಧಿ ಅಂತಕ್ಕಂಥದ್ದನ್ನ ನಮ್ಮ ಕಣ್ಣೆದುರಿಗೆ ಕಾಣ್ತಕ್ಕಂಥ ವಿಚಾರವನ್ನ ತಮ್ಮ ಬಾಯಿ ಮಾತಲ್ಲಿ ಹೇಳಿದ್ದಾರೆ. ಇವರ ಹೇಳಿಕೆಯನ್ನ ಮಹಾಶಕ್ತಿ ಮಹಿಳಾ ಸಬಲೀಕರಣ ಖಂಡಿಸ್ತತಿ. ರಾಜ್ಯದ ಮಹಿಳೆಯರು ಕೂಡ ಖಂಡನೆ ಮಾಡ್ತೀವಿ. ಯತ್ನಾಳ್ ಅವರೇ, ನಿಮಗೊಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಕೂಡಲೇ ರಾಜ್ಯದ ಮಹಿಳೆಯರಲ್ಲಿ ಕ್ಷಮೆಯನ್ನು ಕೋರಬೇಕು. ಇಲ್ಲದೆ ಹೋದ ಪಕ್ಷದಲ್ಲಿ ನಾವು ರಾಜ್ಯಪಾಲರಿಗೆ ಈಗಾಗಲೇ ಮನವಿ ಮಾಡಿಕೊಳ್ತಾ ಇದ್ದೀವಿ. ಕ್ಷಮೆ ಕೇಳಿಲ್ಲಪ್ಪ ಅಂತಂದ್ರೆ ಯತ್ನಾಳ್ ಇವರ ಸದಸ್ಯತ್ವ ರದ್ದು ಮಾಡಬೇಕು. ಗಡಿಪಾರಿಗೆ ಆಗ್ರಹಿಸಿ ನಾವು ಜಿಲ್ಲೆಯಾದಂತ ರಾಜ್ಯದಂತ ಹೋರಾಟವನ್ನು ಹಮ್ಮಿಕೊಳ್ಬೇಕಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಯಾಕಂತಂದ್ರೆ ಇವರ ಮನಸ್ಥಿತಿ ಮನುವಾದಿಗಳ ಮನಸ್ಥಿತಿ. ಇವತ್ತು ಮಹಿಳೆಯರನ್ನ ಯಾರ ಮನೆಯಲ್ಲಿ ಯಾವ ಜಾಗದಲ್ಲಿ ಹೆಣ್ಣನ್ನ ಗೌರವಿಸುತ್ತಾರೋ ಆ ಮನೆಯಲ್ಲಿ ದೇವತೆಗಳು ನೆಲೆಸುತ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಮಹಿಳೆಯರಿಗೆ ಅವ್ರದೇ ಆದಂತ ಒಂದು ಗೌರವಗಳಿದ್ದಾವೆ. ಪ್ರತಿಯೊಂದರಲ್ಲೂ ಕೂಡ ಮಹಿಳೆ ಮುಂದಿದ್ದಾಳೆ, ಪ್ರತಿಯೊಂದು ಕ್ಷೇತ್ರದಲ್ಲಿ ಮಹಿಳೆ ಮುಂದಿದ್ದಾಳೆ. ದಲಿತ ಮಹಿಳೆಯರ ಓಟು ದಲಿತ ಕೇರಿಗಳಲ್ಲಿ ಹೋಗಿ ಕ್ಷಮೆ ಏನು ಓಟುಗಳು ಚುನಾವಣೆ ಸಂದರ್ಭದಲ್ಲಿ ಓಟು ಗಿಟ್ಟಿಸಿಕೊಂಡ ಯತ್ನಾಳ್ ಅವರೇ, ಇವತ್ತಿನಿಂದ ದಲಿತ ಮಹಿಳೆಯರಿಂದ ಹೂ ಹಾಕಿದ್ರೆ ನಿನಗೆ ಮುಡ್ಸೆಟ್ ಆಗ್ತದ? ನೀನು ಬಂದಿರೋ ಜಾಗ ಯಾವುದು? ನೀನು ಹುಟ್ಟಿ ಬಂದಂತ ಜಾಗ ಯಾವುದು? ಮಹಿಳೆಯರಿಗೆ ಯಾವುದೇ ರೀತಿ ಜಾತಿ ಇಲ್ಲ ಅಂತೇಳಿ, ಜಾತಿ ಅಂದ್ರೆ ಮಹಿಳಾವಾದಿಗಳು ನಾವು, ಯಾವ ಮಹಿಳೆಗೂ ಜಾತಿ ಇಲ್ಲ. ನಿಮ್ಮಂತವ್ರು ಕುಂತ್ಕೊಂಡು, ನಿಮ್ಮಂತ ನೀಚ ರಾಜಕಾರಣಿಗಳು ಕುಂತ್ಕೊಂಡು ಇವತ್ತು ಜಾತಿ ಸೃಷ್ಟಿ ಮಾಡ್ತಾ ಇದ್ದೀರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಯಾವತ್ತೂ ಕೊಟ್ಟಿದ್ದಾರೆ, ಸಮಾನತೆ ಕೊಟ್ಟಿದ್ದಾರೆ, ಹಕ್ಕುಗಳು ಕೊಟ್ಟಿದ್ದಾರೆ. ದೇವಸ್ಥಾನಗಳಲ್ಲಿ ಪೂಜೆ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿದ್ದಾರೆ. ನೀನ್ ಯಾರು ನಮಗೆ ಕೊಡಕ್ಕೆ? ಅರ್ಹರಲ್ಲ ಅಂತ ಹೇಳಕ್ಕೆ ನೀವ್ಯಾರು? ನಿಮಗೆ ರಾಜ್ಯದ ಮಹಿಳೆಯರ ಬಗ್ಗೆ ಮಾತನಾಡೋ ನೈತಿಕತೆ ಇಲ್ಲ. ಇವತ್ತೇ ನೀವು ರಾಜ್ಯದ ಮಹಿಳೆಯರಲ್ಲಿ ಕ್ಷಮೆಯನ್ನು ಕೇಳಬೇಕು. ಇಲ್ಲದಿದ್ದ ಪಕ್ಷದಲ್ಲಿ ನೀವು ರಾಜಕಾರಣ ಮಾಡೋಕೆ ನಾಲಾಕಿದ್ದೀರಿ, ನೀನೊಬ್ಬ ನಾಲಾಕ್ ಯತ್ನಾಳ್ ಅಂತ ನಾವಿಲ್ಲಿ ನಿಮ್ಮನ್ನ ವಿರೋಧ ಪಡಿಸ್ತಾ ಇದ್ದೀವಿ. ಯಾಕಂತಂದ್ರೆ ನೀವು ಆಡಿರೋ ಮಾತು ಮುಂದಿನ ರಾಜಕಾರಣಿಗಳಿಗೆ ಏನಂತಂದ್ರೆ ನೀವು ಪಾಠ ಹೇಳ್ಕೊಟ್ಟಂಗಾಗುತ್ತೆ.
ಶಾಂತಿ ಸೌಹಾರ್ದತೆಯನ್ನು ಕಾಪಾಡಬೇಕಂತದವ್ರು ಯಾರು? ರಾಜಕೀಯ ನಾಯಕರು. ನಾವು ನಿಮಗೆ ಓಟ್ ಕೊಟ್ಟು ಗೆಲ್ಸಿರ್ತೀವಲ್ಲ ಸ್ವಾಮಿ, ಈ ರೀತಿ ಮಾತನಾಡೋದಕ್ಕ, ನಿಮ್ಮ ಒಂದು ವ್ಯವಸ್ಥೆಯನ್ನು ತೋರಿಸೋದಕ್ಕ, ಮನುವಾದ ವ್ಯವಸ್ಥೆಯನ್ನು ನೀವು ತೋರಿಸ್ತಾ ಇದ್ದೀರಾ? ನಿಮ್ಮ ಮನೆಯಲ್ಲಿರ್ತಕ್ಕಂಥ ಮಹಿಳೆಯರು ಕೂಡ ಚಾಮುಂಡಿಯ ಒಂದು ರೂಪದಲ್ಲಿದ್ದಾರೆ. ಇಡೀ ದೇಶದಲ್ಲೇ ಹೆಣ್ಣು ಮಕ್ಕಳನ್ನ ಗೌರವ ಕೊಡ್ತಕ್ಕಂಥ ಹಿಂದೂ ಕೋಡ್ ಬಿಲ್ ಅನ್ನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಕೊಟ್ಟಿದ್ದಾರೆ. ಅದರ ಮೂಲಕ ನಾವು ಇವತ್ತು ಚಾಮುಂಡಿ ದೇವಸ್ಥಾನ ದೇವಿಗೆ ನಾವುಗಳೇ ನಿಂತುಕೊಂಡು ಹಾಲಿನ ಅಭಿಷೇಕ ಮಾಡಿಸ್ತೀವಿ. ನಿನಗೆ ಆ ನೈತಿಕತೆ ನಿನಗಿಲ್ಲ.
ಹಲೋ, ಏನು?
ನೀನು ಚಾಮುಂಡಿ ದೇವಸ್ಥಾನವನ್ನು ಮೆಟ್ಟಬಾರ್ದು, ನೀನು ಅಲ್ಲಿ ಇರಬಾರ್ದು, ಆಕೆ ನೆರಳು ನಿನಗೆ ಬೀಳಬಾರ್ದು.
ಯಾರು
ನೀನು ಒಬ್ಬ ಶಾಸಕನಾಗಿ ಇಂಥ ಒಂದು ಹೇಳಿಕೆಯನ್ನ ಕೊಟ್ಟಿದ್ದೀರಾ.
ಯಾರು? ಹಲೋ, ಹಾಂ, ಹೇಳ್ರಿ ಹೇಳ್ರಿ.
ನಿಮ್ಮ ಮನುಷ್ಯತ್ವವನ್ನ ಬದಲಿಸಿಕೊಳ್ಳಿ.
ಇಲ್ಲ ಇಲ್ಲ, ಸ್ವಲ್ಪ ಮೀಟಿಂಗ್ನಾಗ ಐತೆ, ಒಂದು 5 ನಿಮಿಷ ಮಾಡ್ತೀನಿ.
ನಿಮಗೇನಾದ್ರೂ ಮಾನಸಿಕ ಸ್ಥಿತಿ ಉಂಟಾಗಿದ್ರೆ ಕೂಡಲೇ ರಾಜೀನಾಮೆ ಕೊಟ್ಬಿಡ್ರಿ. ಇಲ್ಲ ಒಂದು ವರ್ಷಗಳ ಕಾಲ ವಿಶ್ರಾಂತಿ ತಗೊಳ್ರಿ ಮನೆಯಲ್ಲಿ. ಅದನ್ನ ಕಲೀರಿ ಮೊದಲು, ಮಾನವೀಯತೆ ಕಲೀರಿ, ಮನುಷ್ಯತ್ವ ಕಲೀರಿ. ಹೆಣ್ಣು ಮಕ್ಕಳು ನಾವೆಲ್ಲರೂ ಹಿಂದೂ, ನಾವೆಲ್ಲ ಒಂದಂತ ಭಾಷಣ ಮಾಡ್ತೀರಿ, ಜನರಿಗೆ ಮೋಸ ಮಾಡ್ತೀರಿ, ನಾಟಕ ಮಾಡ್ತೀರಿ.
ಏನು?
ಅದ್ರ ಮೇಲೆ ದಲಿತ ಮಹಿಳೆಯರಿಗೆ ಅವು ಹಾಕಕ್ಕೆ ಆರ್ ಹಾಕಕ್ಕೆ ಏನು ಅವಕಾಶಗಳಿಲ್ಲ ಅಂತ, ಅರ್ಹರಲ್ಲ ಅಂತ. ಅದನ್ನ ಹೇಳೋ ನೈತಿಕತೆ ನಿನಗಿಲ್ಲ. ನಾವ್ ಹೇಳ್ತಾ ಇದ್ದೀವಿ, ಇನ್ನೊಂದು ಬಾರಿ ರಾಯಚೂರು ಜಿಲ್ಲೆಗೆ ನೀವು ಆಗಮಿಸ್ತಕ್ಕಂಥ ವ್ಯವಸ್ಥೆ ಏನಾದರೂ ಮುಂಚಿತವಾಗಿ ಕಂಡು ಬಂದ್ರೆ ನಿಮ್ಮನ್ನು ಕಂಡ ಕಂಡಲ್ಲಿ ಗೆರವಾಗ್ತೀವಿ ಅಂತ ಹೇಳ್ತಾ ಇವತ್ತು ಈ ಒಂದು ಮನವಿ ಪತ್ರದ ಮೂಲಕ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಅದೇ ಪ್ರಕಾರ ರಾಜ್ಯಪಾಲರು ನಮ್ಮ ಮನವಿಯನ್ನ ಗಮನಕ್ಕೆ ತಂದುಕೊಂಡು ಕೂಡಲೇ ಸದಸ್ಯತ್ವವನ್ನು ರದ್ದು ಮಾಡುವಲ್ಲಿ ಮುಂದಾಗಬೇಕಂತ ಈ ಒಂದು ಕಮಿಟಿಯ ಸಮಿತಿಯ ಮೂಲಕ ಒತ್ತಾಯ ಮಾಡ್ತಿದ್ದೀವಿ. ಜೈ ಭೀಮ್, ಜೈ ಭಾರತ್.
ಮಹಾಶಕ್ತಿ ಹೋರಾಟಕ್ಕೆ, ಮಹಾಶಕ್ತಿ ಮಹಿಳಾ ಹೋರಾಟಕ್ಕೆ, ಭಾರತೀಯ ಸೇವಾ ಸಮಿತಿಗೆ, ಭಾರತೀಯ ಸೇವಾ ಸಮಿತಿಗೆ.
ಒಂದು ಮನವಿಯನ್ನು ನಾನು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದುಬಿಟ್ಟು ರಾಜ್ಯಪಾಲರಿಗೆ ಕಳಿಸ್ಲಿಕ್ಕೆ ವ್ಯವಸ್ಥೆ ಮಾಡ್ತೇನೆ.